ಸ್ನೇಹಿತರೆ, ಕರುಂಗಲಿ ಮಾಲೆ ಕರುಂಗಲಿ ಮಾಲೆ ಇತ್ತೀಚಿನ ದಿನಗಳಲ್ಲಿ ಜೋರಾಗಿ ಸದ್ದು ಮಾಡ್ತಾ ಇದೆ. ಈ ಕರುಂಗಲಿ ಮಾಲೆಯನ್ನು ಒಂದು ವಿಧದ ಮರದಿಂದ ತಯಾರಿಸಿದ ಮಣಿಗಳಾಗಿ ಪರಿವರ್ತಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾಜಿಕ ತಾಣದಲ್ಲೂ ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲೂ ಹೆಚ್ಚಾಗಿ ಈ ಒಂದು ಮಾಲೆಯ ಬಗ್ಗೆ ನೋಡಿರ್ತೀವಿ. ಸಿನಿಮಾ ತಾರೆಯರು, ಉದ್ಯಮಿಗಳು ಈ ಮಾಲೆಯನ್ನು ಹೆಚ್ಚಾಗಿ ಧರಿಸ್ತಾರೆ. ಆದ್ದರಿಂದ ಅವರು ಧನ ಕೀರ್ತಿಯನ್ನು ಪಡೆದುಕೊಳ್ತಾರೆ ಎನ್ನುವ ಸುದ್ದಿಯನ್ನು ಕೇಳಿರ್ತೀವಿ. ಆದರೆ ನಾವಿಂದು ಈ ಕರುಂಗಲಿ ಮಾಲೆಯ ಮಹತ್ವವನ್ನು ತಿಳಿದುಕೊಳ್ಳಲೇಬೇಕು. ಕಪ್ಪು ದೊಡ್ಡ ಮಣಿಗಳ ಸರವನ್ನು ಅನೇಕರು ಧರಿಸಿರ್ತಾರೆ. ಇದುವೇ ಕರುಂಗಲಿ ಮಾಲೆ. ಇತ್ತೀಚಿನ ದಿನಗಳಲ್ಲಿ ಈ ಕರುಂಗಲಿ ಮಾಲೆಯನ್ನೇಕೆ ಜನ ಧರಿಸ್ತಾ ಇದ್ದಾರೆ? ಈ ಒಂದು ಮಾಲೆ ಧರಿಸೋದ್ರ ಪ್ರಯೋಜನವೇನು? ಅಸಲಿ ಹಾಗೂ ನಕಲಿ ಕರುಂಗಲಿ ಮಾಲೆಯನ್ನು ಗುರುತಿಸುವುದು ಹೇಗೆ? ಎಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಕರುಂಗಲಿ ಮಾಲೆಯನ್ನು ಮಣಿಗಳನ್ನು ಕಪ್ಪು ಮರದಿಂದ ತಯಾರಿಸಲಾಗಿರುತ್ತೆ. ಈ ಮಣಿಮಾಲೆಯನ್ನು ಧರಿಸೋದ್ರಿಂದ ದೃಷ್ಟಿದೋಷ ದೂರವಾಗುತ್ತದೆ, ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿ ದೊರೆಯುತ್ತೆ. ಈ ಮಣಿಯನ್ನು ತಯಾರಿಸಲು ಬಳಸುವ ಮರವನ್ನು ನಾವು ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ನೋಡಬಹುದು. ಕರುಂಗುಲಿ ಮಾಲೆಯು ಸುಮಾರು ನೂರ ಎಂಟು ಮಣಿಗಳನ್ನು ಹೊಂದಿರುತ್ತೆ. ಇದನ್ನು ತಮಿಳು ಸಂಪ್ರದಾಯದಲ್ಲಿ ಧ್ಯಾನ, ಜಪ ಮತ್ತು ರಕ್ಷಣೆಗಾಗಿ ಧರಿಸ್ತಾರೆ. ಯಾವುದೇ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಅಥವಾ ವೇದಗಳಲ್ಲಿ ಈ ಕರುಂಗಲಿ ಮಾಲೆಯ ನೇರವಾದ ಅಥವಾ ಸ್ಥಿರವಾದ ಉಲ್ಲೇಖವಿಲ್ಲ. ಈ ಮಾಲೆ ಕೇವಲ ಜಾನಪದ ನಂಬಿಕೆಯನ್ನು ಒಳಗೊಂಡಿರುವ ಮಣಿ. ತಮಿಳುನಾಡಿನಲ್ಲಿರುವ ಸಿದ್ಧ ಸಂಪ್ರದಾಯದಲ್ಲಿ ಇದನ್ನು ಶಕ್ತಿಯ ಸಂವಾಹಕ ಅಂತ ಕರೀತಾರೆ. ಇದನ್ನ ಕಾರ್ತಿಕೇಯ ಸ್ವಾಮಿಯ ಆಶೀರ್ವಾದವನ್ನ ಹೊಂದಿರುವ ಮಣಿ ಅಂತಾನೂ ಹೇಳ್ತಾರೆ. ಯಾಕೆಂದರೆ ಕಾರ್ತಿಕೇಯ ಸ್ವಾಮಿ ತನ್ನ ಕೈಯಲ್ಲಿ ಹಿಡಿದಿರುವ ಈಟಿಯನ್ನು ಕೂಡ ಇದೇ ಕರುಂಗುಲಿ ಮಣಿಯ ಮರದಿಂದ ತಯಾರಿಸಲಾಗಿರುತ್ತೆ. ಮರದಲ್ಲಿನ ಶಾಂತಿಯುತವಾದ ಕಂಪನ ನಮ್ಮ ಮನಸ್ಸನ್ನ ಹಿಡಿತದಲ್ಲಿಟ್ಟುಕೊಳ್ಳೋದ್ರಿಂದ ಧ್ಯಾನ ಮಾಡುವವರು ಈ ಮಣಿಮಾಲೆಯನ್ನ ಹಿಡಿದು ಧ್ಯಾನಿಸ್ತಾರೆ. ಒಂದೆಡೆ ಇದನ್ನ ಫ್ಯಾಷನ್ಗಾಗಿ ಧರಿಸಿದ್ರೆ ಮತ್ತೊಂದೆಡೆ ಆಧ್ಯಾತ್ಮಿಕತೆಯ ಸಂಕೇತವಾಗಿ ಧರಿಸ್ತಾರೆ. ದಕ್ಷಿಣ ಭಾರತದ ಸಾಕಷ್ಟು ನಟ ನಟಿಯರಲ್ಲಿ, ಪ್ರಭಾವಿ ವ್ಯಕ್ತಿಗಳಲ್ಲಿ ನಾವು ಈ ಒಂದು ಮಾಲೆ ಧರಿಸಿರೋದನ್ನು ಕಾಣಬಹುದು. ಈ ಕಾರಣಕ್ಕಾಗಿ ಜನ ಈ ಮಾಲೆಯನ್ನ ಧರಿಸುವತ್ತ ಆಕರ್ಷಿತರೂ ಆಗಿದ್ದಾರೆ. ಇದರ ಫ್ಯಾಷನ್ಗಾಗಿ ಧರಿಸಿದ್ರೂ ಆಧ್ಯಾತ್ಮಿಕತೆಯನ್ನು ಸೂಚಿಸುತ್ತೆ ಅನ್ನೋದು ಮತ್ತೊಂದು ನಂಬಿಕೆ. ಇನ್ನು ಕೆಲವೊಂದು ರೀಲ್ಸ್ಗಳಲ್ಲಿ ಈ ಮಾಲೆ ಧರಿಸೋದ್ರಿಂದ ಶನಿದೋಷ ನಿವಾರಣೆಯಾಗುತ್ತೆ ಅಂತ ಹೇಳಿದ್ದಾರೆ. ಕರುಂಗಲಿ ಮಾಲೆಯ ಜನಪ್ರಿಯತೆಯು ಇಂದಿನ ಯುವಕರು ಆಧ್ಯಾತ್ಮಿಕತೆಯನ್ನು ತಿರಸ್ಕರಿಸುತ್ತಿಲ್ಲ, ಎಂಬುದಕ್ಕೆ ಸಾಕ್ಷಿ ಕೂಡ ಆಗಿದೆ. ಅದನ್ನು ಅಂದಕ್ಕಾಗಿ ಹಾಗೂ ಫ್ಯಾಷನ್ಗಾಗಿ ಕೂಡ ಧರಿಸಬಹುದು. ಪ್ರಸ್ತುತ ಜನರ ಮನಸ್ಸು ಕರುಂಗಲಿ ಮಾಲೆಯತ್ತ ಜಾರಿರೋದ್ರಿಂದ ನೀವು ಕೂಡ ಸುಲಭವಾಗಿ ಮೋಸ ಹೋಗಬಹುದು. ಅಂದರೆ ಅಸಲಿ ಹಾಗೂ ನಕಲಿ ಕರುಂಗಲಿ ಮಾಲೆಯ ಬಗ್ಗೆ. ಅಸಲಿ ಕರುಂಗಲಿಯ ನೀರಿನಲ್ಲಿ ಮುಳುಗುವಷ್ಟು ಭಾರವಾಗಿರುತ್ತೆ. ನೀರಿನಲ್ಲಿ ಹಾಕಿದಾಗ ಮುಳುಗುತ್ತದೆ, ಲೋಹದಷ್ಟೇ ಹೊಳಪನ್ನು ಹೊಂದುತ್ತೆ. ಕರುಂಗಲಿ ಮಾಲೆಯನ್ನು ಧರಿಸೋದ್ರಿಂದ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ನಕಲಿ ಕರುಂಗಲಿ ಮಾಲೆಗೆ ಹೆಚ್ಚಿನ ಹೊಳಪು ಇರೋದಿಲ್ಲ ಹಾಗೂ ನೀರಿನಲ್ಲಿ ತೇಲುತ್ತದೆ. ತಿಳಿದುಕೊಂಡ್ರಲ್ಲ ಸ್ನೇಹಿತರೆ, ಫ್ಯಾಷನ್ ಏನೇ ಇರಬಹುದು, ಅದರೊಂದಲ್ಲಿ ಆಧ್ಯಾತ್ಮಿಕ ಅಂಶ ಇರುವುದಂತೂ ಖಂಡಿತ. ತಿಳಿದುಕೊಂಡ್ರಲ್ಲ, ನೀವು ಯಾವ ಕಾರಣಕ್ಕಾಗಿ ಈ ಕರುಂಗಲಿ ಮಾಲೆಯನ್ನು ಧರಿಸ್ತಾ ಇದ್ದೀರಾ ಅಂತ ತಿಳಿದುಕೊಂಡು ಧರಿಸಿ. ಧನ್ಯವಾದಗಳು.